ಇಪ್ಪತ್ತ್ಮೂರನೇ ತಾರೀಖೆ ನಿನ್ನೆ ಸಂಜೆ ಕಾರ್ಕರ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಅತ್ಯಾಚಾರ ಪ್ರಕರಣ ದಾಖಲಾಗಿತ್ತು ಅದು ಎಫ್ಐಆರ್ ಪ್ರಕಾರ ಸಾರಾಂಶ ಏನಾದರೆ ಅದರಲ್ಲಿ ಒಂದು ಯುವತಿ ಆರೋಪಿನಾದ ಅಲ್ತಾಫ್ ಸುಮಾರು ಮೂರು ತಿಂಗಳಿಂದ ಇನ್ಸ್ಟಾಗ್ರಾಮ್ನಲ್ಲಿ ಇತ್ತು ಮತ್ತು ಮೂರನೇ ಕೂಡ ದ ಅಕ್ಯೂಸ್ ಅಲ್ತಾಫ್ ಅವರ ಮನೆಯವರ ವಿಕ್ಟಿಮ್ ತಂದೆ ಜೊತೆ ಕೂಡ ಸುಮಾರು ವರ್ಷದಿಂದ ಪರಿಚಯ ಕೂಡ ಇತ್ತು ಸೊ ನಿನ್ನೆ ಮಧ್ಯಾಹ್ನಲ್ಲಿ ಅವರು ದಿಸ್ ಪರಿಚಯ ಮೇಲೆ ಇನ್ನು ಹಿಂದಿನ ಪರಿಚಯ ಇತ್ತೆ ಮತ್ತೆ ಅವನು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಪರಿಚಯ ಮೇಲೆ ಅವನು ಹುಡುಗಿಗೆ ಕಾರ್ನಲ್ಲಿ ಕರ್ಕೊಂಡು ಹೋಗಿದ್ದರು ಮತ್ತೆ ಹೋಗುವಾಗ ನಲ್ಲಿ ಅವರು ಬಿಯರ್ ಬೋತಲ್ ಕೂಡ ಅವನ ಫ್ರೆಂಡ್ ಫೈರ್ ಪ್ರಕಾರ ಮೂವ ಇಬ್ರು ಫ್ರೆಂಡ್ ಬಂದಾಗ ಬಿಯರ್ ಕೂಡ ಕೊಟ್ಟಿದ್ದರು ಅಲ್ಲಿ ಹೋಗಿಕೊಂಡು ಅಲ್ಲಿ ನಂತರ ಅಲ್ತಾಫ್ ಡ್ರಿಂಕ್ಸ್ನಲ್ಲಿ ಏನಾದರೂ ಡ್ರಗ್ಸ್ ಏನದು ಮಿಕ್ಸ್ ಮಾಡಿಕೊಂಡು ಹುಡುಗಿಗೆ ಬಿಟ್ಟಿಮ್ಗೆ ಕೊಟ್ಟಿದ್ದರು ಅದು ಅದೇ ಟೈಮ್ನಲ್ಲಿ ಅದು ಅದು ಸ್ವಲ್ಪ ಇದು ಆಗಿದೆ ಆ್ಯಂಡ್ ಅನ್ಕಾನ್ಷಿಯಸ್ ಸ್ಟೇಟ್ನಲ್ಲಿತ್ತು ಆ್ಯಂಡ್ ಮತ್ತೆ ಅದಕ್ಕೆ ಅತ್ಯಾಚಾರ ಕೂಡ ಮಾಡಿದರು ಆದಮೇಲೆ ಅವರು ಸಂಜೆ ಐದು ಐದುವರೆಗೆ ಮನೆಗೆ ಹುಡುಗಕ್ಕೆ ಅದು ಎಕ್ಯೂಸ್ ಬಿಟ್ಟಿದ್ದರು ಸೊ ಆ ಟೈಮ್ನಲ್ಲಿ ಅದು ಇಲ್ಲಿ ಮಾಹಿತಿ ಬಂದಾಗ ನಮ್ಮವರು ಅಲ್ಲಿ ಸ್ಪಾಟ್ ಹೋಗಿ ಕೇಸ್ ರಿಜಿಸ್ಟರ್ ಕೂಡ ಮಾಡಲಾಗಿದೆ ಅದರಲ್ಲಿ ಅಧ್ಯಕ್ಷನ್ ಮತ್ತು ರೇಪ್ ಕೇಸ್ಗಳ ರಿಜಿಸ್ಟರ್ ಆಗಿದೆ ಆ ತನಿಖೆಯಲ್ಲಿ ಕೂಡ ಇದೆ ಈಗಾಗಲಿ ಆಲ್ರೆಡಿ ಎಕ್ಯೂಸ್ ಅಲ್ತಾಫ್ ಸೆಕ್ಯೂರ್ ಆಗಿದೆ ಅದು ನಾನು ಇನ್ಕ್ವರಿ ನಮ್ಮವರು ಮಾಡ್ತಾ ಡ್ರಗ್ಸ್ ಎಲ್ಲಿಂದ ತಂದಿದ್ರು ಹೆಂಗೆ ತಂದಿದ್ರು ಎಲ್ಲ ಇನ್ಕ್ವೈರಿ ನಡೀತಾ ಇದೆ ಮತ್ತು ಅದರ ಜೊತೆಗೆ ಒಂದು ಯಾರು ಬಿಯರ್ ಕೊಟ್ಟಿದ್ದರೋ ಅದು ಕೂಡ ಡಿಗೇನ್ ಆಗಿದೆ ಅದು ಕೂಡ ನಮ್ಮ ಅವರು ಇನ್ಕ್ವೈರಿ ಮಾಡ್ತಾ ಇದ್ದಾರೆ ಈಗ ಇಷ್ಟಿಲ್ಲ ಇನ್ಕ್ವೈರಿ ನಲ್ಲಿ ಇದೆ ಈಗ ನಾನು ಜಸ್ಟ್ ಇನ್ಕ್ವೈರಿ ಮಾಡ್ತಾ ಇದ್ದೇನೆ ಈಗ ಬಟ್ ಇಟ್ ಈಸ್ ಈಗ ಬ್ಲಡ್ ಟೆಸ್ಟ್ ರಿಪೋರ್ಟ್ ಬಂದಿಲ್ಲ ಕೆ ಇಸ್ ಲಿಮಿಟೆಡ್ ಸೊ ಅದು ಬಂದಾದಮೇಲೆ ಅವರು ಯಾವ ಥರ ಡ್ರಗ್ಸ್ ಇಂದ ಗೊತ್ತಾಗಿದೆ ಮತ್ತು ಅವರು ಎಲ್ಲಿಂದ ತಂದಿದ್ದರಿ ಅವರು ಕೂಡ ನಲ್ಲಿ ಅದು ಗೊತ್ತಾಗಿದೆ ಬಂದ ತಕ್ಷಣ ನಿಮಗೆ ಮಾಹಿತಿ ಕೊಡ್ತೀವಿ ಏನು ಬೆಡ್ಲರ್ ಅದು ವಿ ಕೆ ನಾಟ್ ಸೇ ರೈಟ್ ನಾವು ಬಟ್ ಯಾವುದೇ ಕಾರಣಕ್ಕೆ ಔಟ್ ಮಾಡೋಕ್ಕೆ ಏನದು ಆಗಲ್ಲ ತನಿಖೆಯಲ್ಲಿ ಅದು ಕೂಡ ಗೊತ್ತಾಗುತ್ತೆ ಯಾರನ್ನು ಪೆಡ್ಲರ್ ಕೊಟ್ಟಿದ್ದರು ಎಲ್ಲಿಂದ ತಂದಿದ್ದರು ಅದು ಕೂಡ ತನಿಖೆಯಲ್ಲೇ ಬರುತ್ತೆ ಕಂಪ್ಲೇಂಟ್ ಪ್ರಕಾರ ಎಫ್ಐಆರ್ ಪ್ರಕಾರ ಅಲ್ತಾಫ್ ಮೇನ್ ಪರ್ಸನ್ ಅವ್ರನ್ನ ಅತ್ಯಾಚಾರ ಮಾಡಿದ್ರು ಇಬ್ರು ಜನ ಕಂಪ್ಲೇಂಟ್ ಪ್ರಕಾರ ಬೀರ್ ಪರ್ಚೇಸ್ ಮಾಡಿಕೊಂಡು ಕೊಟ್ಟರು ಸೊ ಅದು ಯಾರು ಒಂದು ಜನ ಆಲ್ರೆಡಿ ಡಿಟೈನ್ ಆಗಿದೆ ಇನ್ನೊಂದು ಯಾರು ಜನ ಇದೆ ನಾನು ಇನ್ಕ್ವೈರಿನಲ್ಲಿ ಮಾಡಿಸ್ತೀನಿ ಅದೇ ಒಬ್ಬನೇ ಬಂದಿದ್ರು ಮತ್ತೆ ಅಥವಾ ಬೇರೆ ಜನ ಬಂದಿದ್ರು ಅದು ಇನ್ಕ್ವರಿ ಸ್ಟೇನಲ್ಲಿ ಇದೆ ಸಂಘಟನೆಗಳು ಇರೋದು ಒಬ್ಬನೇ ಮಾಡಿರೋದೆಲ್ಲ ಗ್ಯಾಂಗ್ ಆಗಿದೆ ಅನ್ನೋದನ್ನು ಒಂದು ಆರೋಪ ಎಫ್ ಐ ಆರ್ ಎಫ್ ಪ್ರಕಾರ ಎಫ್ ಐ ನೋಡಿದರೆ ಗ್ಯಾಂಗ್ ರೇಪ್ ಇಂಗ್ರೀಡಿಯೆಂಟ್ಸ್ ಬೇರೆ ಇದೆ ಬಟ್ ಎಫ್ ಐ ನೋಡುವಾಗ ಅದರಲ್ಲಿ ಅದು ಅತ್ಯಾಚಾರ ಪ್ರಕರಣ ಮಾಡಿದ್ರು ಅಂತ ಅದ್ರ ಬಗ್ಗೆ ಹೇಳ್ತಾ ಇದ್ರು ಬಟ್ ಹುಡುಗಿ ಸ್ಟೇಟ್ಮೆಂಟ್ ಕೂಡ ಈಗ ಸ್ಟೇಟ್ಮೆಂಟ್ ಸ್ಥಿತಿ ಪೂರ್ಣಿಗೆ ಸ್ಥಿತಿನಲ್ಲಿ ಇಲ್ಲ ಸೊ ಅದ್ರಲ್ಲಿ ಬಿಟ್ಟಿಂಗ್ ಸ್ಟೇಟ್ಮೆಂಟ್ ಆದಮೇಲೆ ಅದು ಗೊತ್ತಾಗುತ್ತೆ सो दैट अगेन वि कै नाट बिकॉजर के क्वेस्ट में सो डॉक्टरवेक्टिन आंशियस्टेट